2002ರಲ್ಲಿ ಏನಾಯಿತು, ಇವತ್ತು 2025ಕ್ಕೆ ಬಂದುಬಿಟ್ಟಿದ್ದೀವಿ. ಅವತ್ತಿಂದ ಎಚ್ಚರಿಸ್ಕೊಂಡು ಬರ್ತಾ ಇದ್ದಾರೆ. ಆದರೆ ನಾವು ಜಾಗೃತ ಆಗದ ಪರಿಣಾಮ ಇವತ್ತು ಕಷ್ಟ ಅನುಭವಿಸ್ತಾ ಇದ್ದೀವಿ. ಇವಾಗೇನು ಪರವಾಗಿಲ್ಲ, ಇನ್ನು ಮುಂದಕ್ಕೆ ಇನ್ನೊಂದು 25 ವರ್ಷಕ್ಕೆ ಏನಾಗ್ಬೋದು ಅನ್ನೋದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡಬೇಕಾಗಿರೋದು. ಇವಾಗಿನ ಪರಿಸ್ಥಿತಿಗೆ ಏನೋ ಒಂದು ಅಷ್ಟು ನೀರಿದೆ, ಕುಡಿತಾ ಇದ್ದೀವಿ, ಬದುಕ್ತಾ ಇದ್ದೀವಿ. ಇನ್ನು ಮುಂದಿನ 25 ವರ್ಷ ಯಾವ ರೀತಿ ಬರ ಇದು ನೀರು ಸಮಸ್ಯೆ ಉಂಟಾಗುತ್ತೆ ನಮಗೆ, ಮನುಷ್ಯರಿಗೆ ಅಲ್ಲ, ಜೀವ ಜಂತುಗಳಿಗೆ, ನಮ್ಮ ಪ್ರಕೃತಿ ಮೇಲೆ ಯಾವ ರೀತಿ ಸಮಸ್ಯೆಗಳಾಗ್ತಾಯಿದೆ. ಇವತ್ತು ನೀವು ಹೇಳಿದ್ರಿ KC valley ನೀರು, ನಮ್ಮ ಮುಳಬಾಗಿಲು ಸೋಮೇಶ್ವರ ಕೆರೆಗೆ ಆ ನೀರು ಬಂದು ಪಾಚಿ ಕಟ್ಬಿಟ್ಟು ಅಲ್ಲಿ ಇದಕ್ಕೆ ಇರುತ್ತಲ್ಲ, ಅದನ್ನು ಸ್ವಲ್ಪ ಏನೋ ರೆಡಿ ಮಾಡಿದ್ದಾರೆ. ಈ ರೀತಿ ಸಮಸ್ಯೆಗಳಾಗ್ತವೆ. ಪತ್ರಿಕೆಗಳಲ್ಲಿ ವರದಿ ಬರ್ತಾ ಇದೆ, ಅದು ಜನ ಎಲ್ಲಿ ಎಚ್ಚೆತ್ಕೊಳ್ತಾರೆ? ಜನ ಪ್ರತಿ ಹಳ್ಳಿ ಪ್ರತಿ ಇದರಲ್ಲೂ ನಾವು ಜಾಗೃತಿ ಮೂಡಿಸಿದಾಗ ಮಾತ್ರ ಆಗುತ್ತೆ. ಅದು ಒಬ್ಬೊಬ್ಬರಲ್ಲ, ಗುಂಪು ಗುಂಪಾಗಿ ಎಲ್ಲರೂ ಒಂದೊಂದು ಹಳ್ಳಿ, ನಾವು 10 ಹಳ್ಳಿಗೆ ಹೋಗ್ತೀವಿ, ನಾವು 10 ಹಳ್ಳಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಹಳ್ಳಿಗಳಲ್ಲಿ 10 ಜನ ಆದರೂ ಕನಿಷ್ಠ ನಾವು ಜಾಗೃತಿ ಮಾಡಿಸಿದ್ರೆ ಅವತ್ತು ಕೋಲಾರ ಜಿಲ್ಲೆಯಲ್ಲಿ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಎಲ್ಲ ಜಾಗೃತಿ ಆಗುತ್ತೆ. ಅವತ್ತು ಸರ್ಕಾರಗಳು, ನಮ್ಮ ಆಳುವಂಥ ಸರ್ಕಾರಗಳು ಈ ಕಡೆ ತಿರುಗಿ ತಿರುಗಿ ನೋಡ್ತವೆ ಅಂತ ಹೇಳ್ಬಿಟ್ಟು ನಾವು ಒಂದೆರಡು ಮಾತು ಹೇಳ್ತೀವಿ.